Haryana ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನ ಸೃಷ್ಟಿಯಾಗಿದೆ. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ ಮನೋಹರ್ ಲಾಲ್ ಖಟ್ಟರ್. ಮನೋಹರ್ ಲಾಲ್ ಖಟ್ಟರ್ ಅವರು ರಾಜ್ಯಪಾಲರಿಗೆ ತಮ್ಮ ರಾಜೀನಾಮೆ ಪತ್ರವನ್ನ ರವಾನಿಸಿದ್ದಾರೆ. haryana ದಲ್ಲಿ ಮುರಿದು ಬಿದ್ದಿದೆ ಬಿಜೆಪಿ ಜೆಜೆಪಿಯ ಮೈತ್ರಿ. ಮೈತ್ರಿಯನ್ನ ಮುರಿದ ಬೆನ್ನಲ್ಲೇ ಈಗ ಸಿಎಂ ಸ್ಥಾನಕ್ಕೆ ಖಟ್ಟರ್ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಗೆ ಸೀಟು ಹಂಚಿಕೆಯಲ್ಲಿ ಒಮ್ಮತ ಮೂಡಲೇ ಇಲ್ಲ. ಹೀಗಾಗಿ ಮೈತ್ರಿ ಮುರಿದು ಬಿದ್ದಿದೆ. ಸಿಎಂ ಸ್ಥಾನಕ್ಕೆ ಮನೋಹರ್ ಲಾಲ್ ಖಟ್ಟರ್ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ರಾಜ್ಯಪಾಲರ ಮೂಲಕ ರಾಜೀನಾಮೆ ಪತ್ರ ರವಾನಿಸಿದ್ದಾರೆ. ಇತ್ತ ಪಕ್ಷೇತರ ಶಾಸಕರ ಬೆಂಬಲವನ್ನ ಪಡ್ಕೊಂಡು ಸರ್ಕಾರ ರಚನೆಗೆ ಬಿಜೆಪಿ ನಿರ್ಧಾರವನ್ನ ಮಾಡ್ತಾ ಇದೆ. ಪಕ್ಷೇತರ ಶಾಸಕರು ಆರು ಜನ ಇದ್ದಾರೆ. ಅವರ ಬೆಂಬಲವನ್ನ ಪಡ್ಕೊಳ್ಳುವ ಮೂಲಕ ಸರ್ಕಾರ ರಚನೆಗೆ ಬಿಜೆಪಿ ಮುಂದಾಗ್ತಾ ಇದೆ. ಈ ಮೂಲಕ ಈಗ ಬಿಜೆಪಿ ಹಾಗೂ ಜೆಜೆಪಿಯ ಮೈತ್ರಿ ಮುರಿದು ಬಿದ್ದಿದೆ. ಜನನಾಯಕ ಜನತಾ ಪಕ್ಷ ಮತ್ತು ಬಿಜೆಪಿ ಎರಡೂ ಕೂಡ ಮೈತ್ರಿಯಾಗಿ ಸರ್ಕಾರವನ್ನ ರಚನೆ ಮಾಡಿದ್ವು. ಆದರೆ ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಸೀಟು ಹಂಚಿಕೆಯಲ್ಲಿ ಎರಡು ಪಕ್ಷಗಳ ಮಧ್ಯೆ ಕೂಡ ಒಮ್ಮತ ಮೂಡಿಲ್ಲ. ಸೀಟು ಹಂಚಿಕೆಗೆ ಸಂಬಂಧ ಎಷ್ಟೇ ಚರ್ಚೆಯಾದ್ರೂ ಸಭೆಗಳಾದ್ರೂ ಕೂಡ ಒಮ್ಮತ ಮೂಡಿಲ್ಲ. ಹೀಗಾಗಿ ಮನೋಹರ್ ಲಾಲ್ ಖಟ್ಟರ್ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈ ರಾಜೀನಾಮೆ ಬಳಿಕ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಲ್ ಲೋಕಸಭಾ ಕ್ಷೇತ್ರದಿಂದ ಮನೋಹರ್ ಲಾಲ್ ಖಟ್ಟರ್ ಅವರು ಸ್ಪರ್ಧೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಈ ಹಿಂದೆ ತರುಣ್ ಚೌಕ್ ಮತ್ತೆ ಅರ್ಜುನ್ ಮುಂಡಾ ಅವರನ್ನ ಕೂಡ ಭೇಟಿ ಮಾಡಿದ್ರು. ಒಂದಷ್ಟು ಮಾತುಕತೆ ಕೂಡ ಆಗಿತ್ತು. ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಬೇ ಒಮ್ಮತ ಮೂಡಲಿಲ್ಲ. ಉಪಮುಖ್ಯಮಂತ್ರಿ ದುಷ್ಯಂತ್ ಚೌತಾಲ ಅವರು ಕೂಡ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು. ಎಷ್ಟೇ ಚರ್ಚೆಗಳಾದ್ರೂ ಕೂಡ ಒಮ್ಮತ ಮಾತ್ರ ಮೂಡಲೇ ಇಲ್ಲ. ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಮುನಿಸು ಹೆಚ್ಚಾದ ಕಾರಣ ಈಗ ಬಿಜೆಪಿ ಜೆಜೆಪಿಯ ಅಂದ್ರೆ ಜನ ಜನನಾಯಕ ಜನತಾ ಪಕ್ಷ ಮತ್ತೆ ಬಿಜೆಪಿ ಇಬ್ಬರ ಮಧ್ಯೆ ಕೂಡ ಇದ್ದಂತ ಮೈತ್ರಿ ಮುರಿದು ಬಿದ್ದಿದೆ. ಹೀಗಾಗಿ haryana ರಾಜ್ಯ ರಾಜಕಾರಣದಲ್ಲಿ ಈಗ ಒಂದಷ್ಟು ಸಂಚಲನ ಅಂತೂ ಹುಟ್ಟು ಹಾಕೊಂಡಂತಾಗಿದೆ. ಜೆಜೆಪಿ ಒಂದರಿಂದ ಎರಡು ಕ್ಷೇತ್ರಗಳಿಗೆ ಅಂದ್ರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ಅಥವಾ ಎರಡು ಕ್ಷೇತ್ರಗಳಿಗೆ ನಾವು ಸ್ಪರ್ಧೆ ಮಾಡ್ತೀವಿ ಅನ್ನುವಂಥ ಬೇಡಿಕೆಯನ್ನ ಕೂಡ ಇಟ್ಟಿತ್ತು. ಆದ್ರೆ ಬಿಜೆಪಿ ಇದಕ್ಕೆ ಒಪ್ಕೊಂಡಿರ್ಲಿಲ್ಲ. ಅದೇ ರೀತಿಯಾಗಿ ಸ್ವತಂತ್ರವಾಗಿರುವಂತಹ ಒಂದಷ್ಟು ಶಾಸಕರು, ಆರು ಜನ ಶಾಸಕರು ಕೂಡ ಬೆಂಬಲ ಕೊಡ್ತಾರೆ ಎನ್ನಲಾಗ್ತಾ ಇತ್ತು. ಆದ್ರೆ ಈಗ ಬಿಜೆಪಿ ಜೆಜೆಪಿಯ ಮಧ್ಯೆ ಇರುವಂತಹ ಮೈತ್ರಿ ಮುರಿದು ಬಿದ್ದಿರೋದ್ರಿಂದ ಈ ಸ್ವತಂತ್ರ ಶಾಸಕರು ಬಿಜೆಪಿಗೆ ಸಹಕಾರ ನೀಡ್ತಾರೆ ಅನ್ನುವಂಥ ಚರ್ಚೆ ಕೂಡ ಶುರುವಾಗಿದೆ. ಆರು ಜನ ಪಕ್ಷೇತರ ಶಾಸಕರಿರೋದ್ರಿಂದ ಯಾರು ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ, ಯಾರು ಜೆಜೆಪಿಗೆ ಅಂದ್ರೆ ಜನನಾಯಕ ಜನತಾ ಪಕ್ಷಕ್ಕೆ ಬೆಂಬಲವನ್ನ ಕೊಡ್ತಾರೆ ಅನ್ನುವಂಥದ್ದು ಒಂದಷ್ಟು ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ. ಸದ್ಯಕ್ಕೆ ಕರ್ನಾಲ್ ಸಂಸದ ಸಂಜಯ್ ಭಾಟಿಯಾ ಅಥವಾ ರಾಜ್ಯಾಧ್ಯಕ್ಷ ನಯಾಬ್ ಸಿಂಗ್ ಸಿಎಂ ಆಗಬಹುದು ಎನ್ನಲಾಗ್ತಾ ಇದೆ. ನೋಡ್ಬೇಕು.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನನ್ನ ಕೊಲೀಗ್ ಪ್ರಭು, ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗಿದ್ದಾರೆ. ಪ್ರಭು, ಈಗ haryana ದ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯಾಗಿ ಮೇಜರ್ ಡೆವಲಪ್ಮೆಂಟ್ ಆಗಿದೆ. ಜೆಜೆಪಿ ಮತ್ತೆ ಬಿಜೆಪಿ ಮಧ್ಯೆ ಮೈತ್ರಿ ಈಗ ಮುರಿದು ಬಿದ್ದಿದೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಸೀಟು ಹಂಚಿಕೆಯ ವಿಚಾರದಲ್ಲಿ ಒಮ್ಮತ ಮೂಡಲೇ ಇಲ್ಲ. ಹಾಗಾಗಿ ಸದ್ಯಕ್ಕೆ ಪಕ್ಷೇತರ ಶಾಸಕರು ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ ಎನ್ನಲಾಗ್ತಾ ಇದೆ. ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ haryana ರಾಜ್ಯ ರಾಜಕಾರಣದಲ್ಲಿ?
ಖಂಡಿತ ಸೌಖ್ಯ, ಲೋಕಸಭೆ ಚುನಾವಣೆ ಹತ್ತಿರ ಬಂದಂತಹ ಸಂದರ್ಭದಲ್ಲೇ haryana ದಲ್ಲಿ ಒಂದು ರಾಜಕೀಯ ಕ್ಷಿಪ್ರವಾದಂತಹ ಬೆಳವಣಿಗೆ ನಡೆದಿದೆ. ಈ ಹಿಂದಿನಿಂದಲೂ ಕೂಡ ಕೆಲವೊಂದಿಷ್ಟು ಚರ್ಚೆಗಳು ನಡೀತಾ ಇತ್ತು. ಅಲ್ಲಿ ಮನೋಹರ್ ಲಾಲ್ ಖಟ್ಟರ್ ಅವ್ರನ್ನ ಬದಲಾವಣೆ ಮಾಡಬೇಕು, ಹೊಸ ಮುಖವನ್ನು ತರಬೇಕು, ಸಿ ಎಂ ಆಗಿ ಅವಕಾಶವನ್ನು ಮಾಡಿಕೊಡ್ಬೇಕು ಬೇರೆಯವ್ರಿಗೆ ಅಂತೇಳಿ. ಯಾಕಂದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಮನೋಹರ್ ಲಾಲ್ ಖಟ್ಟರ್ ಅವರು ಸಿ ಎಂ ಸ್ಥಾನದಲ್ಲಿದ್ದಾರೆ. ಎರಡನೇ ಅವಧಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರನ್ನು ಕೂಡ ಸಿ ಎಂ ಮಾಡಲಾಯಿತು. ಬಟ್ ಈಗ ಜೆ ಜೆ ಪಿ ಅನ್ನುವಂಥ ಒಂದು ಸ್ಥಳೀಯ ಪಾರ್ಟಿಯೊಂದಿಗೆ ಇವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೈತ್ರಿನ ಮಾಡ್ಕೊಳ್ತಾರೆ, ಅಧಿಕಾರಕ್ಕೂ ಕೂಡ ಬರ್ತಾರೆ. ಅಲ್ಲಿ ಅಂದ್ರೆ ನಾವು ಅಲ್ಲಿ ಮ್ಯಾಜಿಕ್ ನಂಬರ್ ನೋಡಬೇಕಾಗತ್ತೆ ಮತ್ತು ಸಂಖ್ಯಾಬಲವನ್ನು ನೋಡಬೇಕಾಗತ್ತೆ. ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳನ್ನು haryana ಹೊಂದಿದೆ. ಮ್ಯಾಜಿಕ್ ನಂಬರ್ ನಲವತ್ತಾರು, ಬಿಜೆಪಿ ನಲವತ್ತೊಂದಿದೆ, ಕಾಂಗ್ರೆಸ್ ಮೂವತ್ತಿದೆ, ಜೆ ಜೆ ಪಿ ನಾಲ್ಕಿದ್ದಾರೆ, ಪಕ್ಷೇತರರಿದ್ದಾರೆ, ಇನ್ನೊಂದು ಲೋಕಲ್ ಪಾರ್ಟಿ ಒಬ್ಬ ಎಮ್ ಎಲ್ ಎ ಇದ್ದಾರೆ. ಹಾಗಾಗಿ ಈಗ ಜೆ ಜೆ ಪಿ ಅವರು ಕೈ ಕೊಟ್ಟರು ಕೂಡ ಬಹಳ ಈಸಿಯಾಗಿ ಸರ್ಕಾರವನ್ನ ರಚನೆ ಮಾಡುತ್ತೆ ಬಿಜೆಪಿಯವರು. ಬಿಜೆಪಿಯವರು ಸರ್ಕಾರ ರಚನೆ ಮಾಡೋದು ಮತ್ತೆ ಕನ್ಫರ್ಮ್. ಯಾಕಂತ ಹೇಳಿದ್ರೆ ಆ ಪಕ್ಷೇತರ ಆರು ಜನ ಆಲ್ರೆಡಿ ಕೂಡ ನಾವು ಬಿಜೆಪಿಗೆನ ಸಪೋರ್ಟ್ ಮಾಡ್ತೀವಿ ಅಂತ ಖಡಾಖಂಡಿತವಾಗಿ ಹೇಳಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲೂ ಕೂಡ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಅವರು ಭಾಗಿಯಾಗ್ತಾರೆ. ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ. ಸಂಪುಟ, ಸಚಿವ ಸಂಪುಟ ಏನಿತ್ತಲ್ಲ, ಕ್ಯಾಬಿನೆಟ್ ಕಂಪ್ಲೀಟ್ ಆಗಿ ವಿಸರ್ಜನೆ ಆಗಿದೆ. ಈಗ ಬರ್ತಿರುವಂತಹ ಮಾಹಿತಿ ನೀವಾಗಲೇ ಹೇಳ್ತಾ ಇದ್ರಿ, ಇಬ್ಬರು ಸಂಭಾವ್ಯರ ಹೆಸರು ಮುಖ್ಯಮಂತ್ರಿಗಳ ರೇಸ್ನಲ್ಲಿ ಕೇಳಿ ಬರ್ತಿದೆ ಅಂತ ಹೇಳಿ. ಸಂಜಯ್ ಭಾಟಿಯಾ ಸಂಸದರು, ಜೊತೆಗೆ ನೈಬ್ ಸಿಂಗ್ ಅಂತ ಹೇಳಿ ರಾಜ್ಯ ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರು. ಬಟ್ ಈಗ ಅವರ ಹೆಸರುಗಳು ಮುನ್ನೆಲೆಗೆ ಬರ್ತಾ ಇತ್ತು. ಬಟ್ ವಾಪಸ್ ಈಗ ಖಟ್ಟರ್ ಅವರೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಖಟ್ಟರ್ ಅವರು ಬಹಳ ಅತ್ಯಾಪ್ತರು, ಇಬ್ರು ಕೂಡ ಒಂದೇ ವಯೋಮಾನದವರು, ಈ ಹಿಂದೆ ಪಕ್ಷವನ್ನ ಕಟ್ಟಿ ಬೆಳೆಸಿದಂಥವ್ರು. ನಿನ್ನೆ ತಾನೆ ಮನೋಹರ್ ಲಾಲ್ ಖಟ್ಟರ್ ಅವ್ರನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಡಿ ಹೊಗಳಿದ್ರು. ಹಾಗಾಗಿನೇ ನಮ್ಗನ್ನಿಸ್ತಾ ಇದೆ, ಏ ಯಾಕಂತ ಹೇಳಿದ್ರೆ ಅವಧಿ ಏನು ಜಾಸ್ತಿ ಇಲ್ಲ. ಈಗ ನವೆಂಬರ್ ನವೆಂಬರ್ ಮೂರಕ್ಕೆ ಈ ಒಂದು ಸರ್ಕಾರದ, haryana ಸರ್ಕಾರದ ಅವಧಿ ಮುಕ್ತಾಯ ಆಗುತ್ತೆ.
ಹ್ಮ್
ಅಕ್ಟೋಬರ್ನಲ್ಲಿ ಎಲೆಕ್ಷನ್ ಬರುತ್ತೆ. ಹಾಗಾಗಿ ಇನ್ನೊಂದು ಆರೇಳು ತಿಂಗಳ ಇರೋದ್ರಿಂದಾಗಿ ಖಟ್ಟರ್ ಅವರನ್ನೇ ಮುಂದುವರಿಸುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಈಗ ಅಲ್ಲಿ ಒಟ್ಟು ಹತ್ತು ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಬಿಜೆಪಿ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕ್ಲೀನ್ ಸ್ವೀಪ್ ಅನ್ನ ಮಾಡಿತ್ತು. ಈಗ ಇವರು ಜೆ ಜೆ ಪಿ ಅವರು ನಮಗೆ ಒಂದು ಅಥವಾ ಎರಡು ಕೊಡಿ ಅಂತ ಅದು ಕೆಲವೊಂದಿಷ್ಟು ಬಲಿಷ್ಠ ಕ್ಷೇತ್ರಗಳಿಗೆ ಡಿಮ್ಯಾಂಡ್ ಮಾಡಿದ್ರು. ಹಾಗಾಗಿ ದುಷ್ಯಂತ್ ಅವರ ಒಂದು ಬೇಡಿಕೆಗೆ ಹೈಕಮಾಂಡ್ ಕೂಡ ಒಪ್ಪಲಿಲ್ಲ. ನಿನ್ನೆ ನಡ್ಡಾ ಅವ್ರನ್ನ ಭೇಟಿಯಾಗಿದ್ರು, ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ರು. ಆ ಒಂದು ಬೆಳವಣಿಗೆಯ ಬೆನ್ನಲ್ಲೇ ಈ ರೀತಿಯಾದಂತಹ ದಿಢೀರ್ ನಿರ್ಧಾರವನ್ನ ಖಟ್ಟರ್ ಅವರು ತೆಗೆದುಕೊಂಡಿದ್ದಾರೆ. ಲೋಕಸಭೆಗೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಚರ್ಚೆ ಕೂಡ ಇತ್ತು. ಬಟ್ ಈಗ ಏನು ಲೋಕಸಭೆ ಚುನಾವಣೆಗೆ ಈಗ ಸಂಜಯ್ ಭಾಟಿ ಅವರನ್ನೇ ಮುಂದುವರಿಸಿ ಖಟ್ಟರ್ ಅವರನ್ನೇ ಮುಖ್ಯಮಂತ್ರಿಯಾಗಿ ಮತ್ತೆ ಮುಂದುವರಿಸುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಈಗ ಸಚಿವ ಸಂಪುಟದ ವಿಸರ್ಜನೆ ಆದರೂ ಕೂಡ ಯಾವುದೇ ರೀತಿಯಾದಂಥ ಬದಲಾವಣೆಗಳು ಆಗಲಿಕ್ಕಿಲ್ಲ, ಅದೇ ಸಚಿವರು ಕಂಟಿನ್ಯೂ ಆಗ್ಬೋದು.
Okay
ಯಾಕಂದರೆ ಅವಕಾಶ ಕಡಿಮೆ ಇರೋದ್ರಿಂದಾಗಿ, ತಿಂಗಳುಗಳು ಹೊಸ ಒಂದು ಎಲೆಕ್ಷನ್ ಬರೋಕ್ಕೆ ಅವಕಾಶಗಳು ಅಂದರೆ ತಿಂಗಳುಗಳು ಕಡಿಮೆ ಇರೋದ್ರಿಂದಾಗಿ ಅವರೇ ಮುಂದುವರಿಯುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಬಟ್ ಇದರಲ್ಲಿ ಯಾವುದೇ ಬೆಳವಣಿಗೆ ಇಲ್ಲ. ಯಾಕಂತ ಹೇಳಿದ್ರೆ ಈ ಮ್ಯಾಜಿಕ್ ನಂಬರ್ ನೋಡ್ತಾ ಇದ್ರೆ B J P ನಲವತ್ತೊಂದು, ಪಕ್ಷೇತರ ಆರು, ಇನ್ನೊಂದು ಅಲ್ಲಿ ಲೋಕಲ್ ಪಾರ್ಟಿದು ಪ್ಲಸ್ ಎಲ್ಲ ಸೇರಿದರೆ ನಲವತ್ತೆಂಟಾಗಿತ್ತು.
okay
ಹಾಗಾಗಿ ಬಿ ಜೆ ಪಿ ಸರ್ಕಾರ haryana ದಲ್ಲಿ ಸುಭದ್ರವಾಗಿದೆ. ಈಗ ಖಟ್ಟರ್ ಅವರೇ ಬಹುತೇಕವಾಗಿ ನಮ್ಗನ್ನಿಸ್ತಾ ಇದೆ ಅವರೇ ಸಿ ಎಂ ಪೂರ್ಣಾವಧಿಯನ್ನು ಮುಗಿಸ್ತಾರೆ ಅಂತ. ಸೌಖ್ಯ.
Thank you ಪ್ರಭು ನಿಮ್ಮೆಲ್ಲ ಡೀಟೇಲ್ಸ್ಗೆ.